और मेरा बेटे का आठ घंटे का ऑपरेशन था परसों। फिर आखिरी में सोचा, अरे इस देश के लिए बॉर्डर पे जाके ये जवान मरता है अपने मातृभूमि के लिए, और देश के हित में इंदिरा गांधी जी कुर्बान दी, राजीव गांधी जी कुर्बान दिए, इस लड़ाई के छोड़ को मैं नहीं जाऊंगा। अरे मेरा एक बेटा को अगर कुछ भी हुआ ठीक है, लेकिन देश के एक सौ चालीस करोड़ लोगों को बचाना है, इसलिए मैं रहूंगा।
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ನಿನ್ನೆ ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ದೊಡ್ಡ ಪ್ರತಿಭಟನಾ ಸಮಾರಂಭ ಇತ್ತು ಅಥವಾ ಸಮಾವೇಶ ಇತ್ತು. ಏನು ಅಂದ್ರೆ, Vote Chori ವಿರುದ್ಧ ಸುಮಾರು ಐದು ಕೋಟಿ ಜನ ಸಹಿ ಹಾಕಿದಂತಹ ಕಾಗದ ಪತ್ರಗಳನ್ನ ಸ್ಟೇಜ್ ಮುಂದೆ ಮೂಟೆ ಕಟ್ಟಿ ಹಾಕಿ ಕಾಂಗ್ರೆಸ್ ಪಕ್ಷ ಆ ದೊಡ್ಡ ಪ್ರತಿಭಟನೆಯನ್ನು ಏರ್ಪಡಿಸಿತ್ತು. ಅದರಲ್ಲಿ ಲಕ್ಷಾಂತರ ಜನ ಪಾಲ್ಗೊಂಡಿದ್ರು. ಇನ್ನು ಲಕ್ಷಾಂತರ ಜನರನ್ನ ಗಡಿ ಆಚೆನೆ ತಡೆಯಲಾಗಿತ್ತು. ಎಲ್ಲೆಲ್ಲ ಜನ ಬರ್ತಿದ್ರು ಅಲ್ಲೆಲ್ಲ ಬ್ಲಾಕೆಡ್ಗಳನ್ನು ಮಾಡಿ ಮೋದಿ ಸರ್ಕಾರ ಜನ ಸೇರದಂತೆ ನೋಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಆದರೂ ಸಹ ಸುಮಾರು ಐದು ಆರು ಲಕ್ಷ ಜನ ಅಲ್ಲಿ ಸೇರಿದ್ದಿದ್ದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆ ಸಮಾರಂಭದಲ್ಲಿ ರಾಹುಲ್ ಗಾಂಧಿ ಮಾತಾಡಿದ್ದು, ಸೋನಿಯಾ ಗಾಂಧಿ ಮಾತಾಡಿದ್ದು, ಪ್ರಿಯಾಂಕಾ ಗಾಂಧಿ ಮಾತಾಡಿದ್ದು, ಯಾರೆಲ್ಲ ಮಾತಾಡಿದ್ರು, ಸಚಿನ್ ಪೈಲಟ್ ಅಬ್ಬರದ ಭಾಷಣ ಮಾಡಿದ್ರು. ಆದ್ರೆ ಅದೆಲ್ಲವನ್ನು ಮೀರಿ ಎ I C C ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಿದಂತಹ ಕೆಲವು ಸಾಲುಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಿದ್ದಾವೆ. ಪೂರ್ತಿ ಭಾಷಣವೇ ಬೆಂಕಿಯಾಗಿತ್ತು. ಅದರಲ್ಲಿ ಕೆಲವು ಸಾಲುಗಳಿದ್ವಲ್ಲ, ಅದು ವೈರಲ್ ಆಗ್ತಿದೆ. ಏನ್ ಆ ಸಾಲುಗಳು ಅಂದ್ರೆ, ನನ್ನ ಒಬ್ಬ ಮಗ ಏನಾದ್ರೂ ಆದ್ರೂ ಪರವಾಗಿಲ್ಲ, ಆದರೆ ಈ ದೇಶದ ನೂರ ನಲವತ್ತು ಕೋಟಿ ಜನರ ರಕ್ಷಣೆ ನನ್ನ ಆದ್ಯತೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಅಂತ ಒಂದು ಸೆಂಟೆನ್ಸ್ ಅನ್ನು ಬಳಸ್ತಾರೆ. ಸೊ ಯಾವ ಹಿನ್ನೆಲೆಯಲ್ಲಿ ಅವರು ಯಾವ ಮಗನ ಪ್ರಾಣದ ಬಗ್ಗೆ ಮಾತಾಡಿದ್ದು ಅದೆಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮಗೆ ಹೇಳಿದ ಹಾಗೇನೆ ನಿನ್ನೆ ರಾಮ್ಲೀಲಾ ಮೈದಾನದಲ್ಲಿ ದೊಡ್ಡ ಪ್ರತಿಭಟನಾ ಸಮಾರಂಭ, ಅದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೊನೆಯದಾಗಿ ಮಾತಾಡಿದ್ರು. ಎಲ್ಲರ ಮಾತು ಮುಗಿದ ಮೇಲೆ ಇವರು ಬಂದರು. ಎಪ್ಪ ಎಂಬತ್ತೆರಡು ಎಂಬತ್ಮೂರು ವರ್ಷದ ಮಲ್ಲಿಕಾರ್ಜುನ ಖರ್ಗೆ ಅವರ ಧ್ವನಿ ಮತ್ತು ಅವರ ಅಲ್ಲಿ ಇದ್ದಂತಹ ಆವೇಶ ಇತ್ತಲ್ಲ, ಅದು ಸ್ಪಷ್ಟವಾಗಿ ತೋರಿಸ್ತಾ ಇತ್ತು ಅವರಿಗೆ ನಿಜವಾದ ಕಾಳಜಿ ಇದೆ ಅಂತ. ಅದರಲ್ಲಿ ಯಾವ ಫೇಕು ಎದ್ದು ಕಾಣ್ತಿರ್ಲಿಲ್ಲ, ಯಾವ ನಾಟಕೀಯತೆ ಇರಲಿಲ್ಲ. ನೇರ ನೇರ ಅಟ್ಯಾಕ್ ಮಾಡ್ತಿದ್ರು. ಈ ದೇಶದ ಸಂವಿಧಾನವನ್ನ Vote Chori ಮೂಲಕ ನಾಶ ಮಾಡ್ತಿದ್ದಾರೆ, ಅದರಿಂದ ನಾವು ಈ ದೇಶವನ್ನ ರಕ್ಷಣೆ ಮಾಡಬೇಕಾಗಿದೆ ಅಂತ ಹೇಳ್ತಾ ಒಂದು ಸನ್ನಿವೇಶವನ್ನ ನೆನಪಿಸ್ಕೊಳ್ತಾರೆ.
ಮೊನ್ನೆ ನನಗೆ ನನ್ನ ಮಗನಿಗೆ ಎಂಟು ಗಂಟೆಗಳ ಆಪರೇಷನ್ ಇತ್ತು, ಶಸ್ತ್ರಚಿಕಿತ್ಸೆ ಇತ್ತು. ಯಾರು? ಮಲ್ಲಿಕಾರ್ಜುನ ಖರ್ಗೆ ಅವರ ಹಿರಿಯ ಮಗ ಕ್ಯಾನ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕುಟುಂಬ ವರ್ಗದ ಎಲ್ಲರೂ ಫೋನ್ ಮಾಡಿದ್ರು ನನಗೆ. ನನ್ನ ಹೆಂಡತಿ ಫೋನ್ ಮಾಡಿದ್ಲು, ಮಗಳು ಫೋನ್ ಮಾಡಿದ್ಲು, ಮಗ ಫೋನ್ ಮಾಡಿದ್ದ. ಮಗ ಅಂದ್ರೆ ಪ್ರಿಯಾಂಕ್ ಖರ್ಗೆ. ಇಷ್ಟೂ ಜನ ಫೋನ್ ಮಾಡಿ ನೀನು ಬರಲೇಬೇಕು, ಎಂಟು ಗಂಟೆಗಳ ಆಪರೇಷನ್ ಇದೆ ಅಂತ ಹೇಳಿದ್ರು ಸಹ ನನಗೆ ಹೋಗಲು ಮನಸ್ಸು ಬರಲಿಲ್ಲ. ಯಾಕೆಂದ್ರೆ ಒಂದು ಕಡೆ ಪಾರ್ಲಿಮೆಂಟಲ್ಲಿ Vote Chori ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ, ಇನ್ನೊಂದು ಕಡೆ ಇವತ್ತು ಈ ಸಮಾರಂಭ ಇತ್ತು, ಇಡೀ ದೇಶವೇ ಎದುರು ನೋಡ್ತಿದ್ದಂತಹ ಸಮಾವೇಶ ಇದು. ಈ ದೇಶದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋದಕ್ಕೆ Vote Chori ವಿರುದ್ಧ ನಾವು ಕೈಗೊಂಡಿರುವಂತಹ ದೊಡ್ಡ ಸಂಗ್ರಾಮ ಇದು. ಇದನ್ನು ಬಿಟ್ಟು ನಾನು ಹೇಗೆ ಹೋಗ್ಲಿ? ನನ್ನ ಒಬ್ಬ ಮಗ ಏನಾದರೂ ಆದರೂ ಪರವಾಗಿಲ್ಲ, ಆದರೆ ನೂರ ನಲವತ್ತು ಕೋಟಿ ಜನರ ರಕ್ಷಣೆ ನನ್ನ ಆದ್ಯತೆ ಆಗಬೇಕು ಅನ್ಕೊಂಡೆ, ಅದಕ್ಕೆ ಉಳ್ಕೊಂಡಿದ್ದೀನಿ. ಹೇಗೆ ಗಡಿಯಲ್ಲಿ ಸೈನಿಕರು ಪ್ರಾಣವನ್ನು ಒತ್ತೆ ಇಟ್ಟು ಹೋರಾಡ್ತಾರಲ್ಲ, ಅದೆಲ್ಲ ನೆನಪಾಯ್ತು ನನಗೆ. ಇಂದಿರಾ ಗಾಂಧಿ ಅವರು ಪ್ರಾಣತ್ಯಾಗ ಮಾಡಿದ್ರಲ್ಲ, ಅದು ನೆನಪಾಯ್ತು. ರಾಜೀವ್ ಗಾಂಧಿ ಪ್ರಾಣತ್ಯಾಗ ನೆನಪಾಯ್ತು, ಮತ್ತು ಸೋನಿಯಾ ಗಾಂಧಿ ಅವರು ಅಧಿಕಾರ ತ್ಯಾಗ ಮಾಡಿದ್ರಲ್ಲ, ಅದು ನನಗೆ ನೆನಪಾಯ್ತು. ಹಾಗಾಗಿ ನಾನು ಉಳ್ಕೊಂಡಿದ್ದೀನಿ, ನನಗೆ ಈ ಹೋರಾಟವೇ ಮುಖ್ಯ ಅಂತ ಹೇಳ್ತಾರೆ. ನಾವೆಲ್ಲರೂ ಸಹ ಒಟ್ಟಾಗಿ ನಿಂತ್ಕೊಂಡು ಇದನ್ನ ಮುಗಿಸ್ ಇದನ್ನ ನಾವು ನೆರವೇರಿಸಬೇಕಾಗಿದೆ. ಇಲ್ಲದೆ ಹೋದರೆ ಈ ಬಿಜೆಪಿ, ಮೋದಿ, ಅಮಿತ್ ಶಾ ಇಂಥವರೆಲ್ಲ ಸೇರ್ಕೊಂಡು ಈ ದೇಶದ ಪ್ರಜಾಪ್ರಭುತ್ವವನ್ನ ನಾಶ ಮಾಡಿ ಬಿಸಾಕ್ತಾರೆ ಅಂತ.
और मेरा बेटे का आठ घंटे का ऑपरेशन था परसों। तब मैंने सोचा, अरे आठ घंटे का ऑपरेशन है, मेरी पत्नी मुझे फोन की, मेरी बेटा मेरी बेटी डॉक्टर है, उसने किया, घर के तीन चार लोग फोन किए कि ये बड़ा ऑपरेशन है, आपको आना चाहिए। तो मैंने उनको बोला ठीक है ठीक है। फिर आखिरी में सोचा, अरे इस देश के लिए बॉर्डर पे जाके ये जवान मरता है अपने मातृभूमि के लिए, और देश के हित में इंदिरा गांधी जी कुर्बान दी, राजीव गांधी जी कुर्बान दिए और सोनिया गांधी जी सब कुछ त्याग की, और मैं अपने बेटे के लिए जाऊं और ये पार्लियामेंट छोड़ के और यहां पर जो Vote Chori का इतना बड़ा जो जुलूस है या बहुत बड़ी लड़ाई है, इस लड़ाई के छोड़ को मैं नहीं जाऊंगा। जैसा कि सरहद पे जवान लड़ता है, जैसा कि हमारे सोनिया गांधी जी लड़े हैं, जैसा कि हमारे राहुल गांधी पैदल चल रहे हैं। अरे मेरा एक बेटा को अगर कुछ भी हुआ ठीक है, लेकिन देश के एक सौ चालीस करोड़ लोगों को बचाना है, इसलिए मैं रहूंगा, इसीलिए मैं यहां पर आज हाजिर हूं।
ಈ ಮಾತುಗಳನ್ನು ಹೇಳ್ತಿರ್ಬೇಕಾದ್ರೆ, ನನ್ನ ಒಬ್ಬ ಮಗ ಹೋದರೂ ಪರವಾಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ರಾಹುಲ್ ಗಾಂಧಿ ಮೊದಲು ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆ ನಂತರ ವೇದಿಕೆಯಲ್ಲಿದ್ದಂತಹ ಪ್ರತಿಯೊಬ್ಬ ಗಣ್ಯ ವ್ಯಕ್ತಿನೂ, ಸೋನಿಯಾ ಗಾಂಧಿ ಆದಿಯಾಗಿ ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ತಾರೆ. ಯಾಕಂದ್ರೆ ಎಲ್ಲರ ಕೈಯಲ್ಲೂ ಆಗೋ ವಿಚಾರ ಅಲ್ಲ ಅದು. ತನ್ನ ಮಗ ತನ್ನ ಮಗ ಅಷ್ಟು ದೊಡ್ಡ ಆಪರೇಷನ್ಗೆ ಒಳಗಾಗ್ತಿರ್ಬೇಕಾದ್ರೆ ಆ ಸಂದರ್ಭದಲ್ಲಿ ನಾನು ಅಲ್ಲಿರಲ್ಲ ಇಲ್ಲಿರ್ತೀನಿ ಅನ್ನುವಂಥ ಅಂತ ನಿರ್ಧಾರ ತೆಗೆದುಕೊಳ್ಳೋದಿದೆಯಲ್ಲ, ಅದು ಎಲ್ಲರಿಂದಲೂ ಸಾಧ್ಯ ಇಲ್ಲ. ಎಲ್ಲರಿಂದಲೂ ಸಾಧ್ಯ ಆಗೋ ಮಾತಲ್ಲ ಅದು. ಬಹಳ ಕಡಿಮೆ, ಬಹಳ ಕಡಿಮೆ. ಇದನ್ಯಾಕೆ ನಾನು ಈ ರೀತಿಯಾಗಿ ಒಂದು ಸ್ಪೆಷಲ್ ಎಪಿಸೋಡ್ ತರ ಹೇಳ್ತಾ ಇದ್ದೀನಿ ಅಂದ್ರೆ, ಗೋಧಿ ಮಾಧ್ಯಮಗಳು ಅದನ್ನ ಹೇಳಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದೇ ಇದರಲ್ಲಿ ಐದು ಪರ್ಸೆಂಟ್ ಒಂದು ಪರ್ಸೆಂಟ್ ಮೋದಿ ಆ ನಾಟಕೀಯವಾಗಿ ಒಂದು ಡ್ರಾಮಾ ಸೆಟಪ್ ಮಾಡಿ ಆಂಬ್ಯುಲೆನ್ಸ್ಗೆ ದಾರಿ ಮಾಡಿಕೊಡೋದನ್ನು ಮಾಡ್ಬಿಟ್ರೆ ಸಾಕು. ರೋಡ್ ಶೋ ಹೋಗ್ತಿರ್ತಾರಂತೆ, ಆಂಬ್ಯುಲೆನ್ಸ್ ಬರುತ್ತಂತೆ, ಇವ್ರು ಜಾಗ ಮಾಡ್ಕೊಡ್ತಾರಂತೆ. ಅದನ್ನ ಆ ನಾಟಕವನ್ನ, ಆ ಡೋಂಗಿತನವನ್ನ ಏನು ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಎಲ್ಲಾ ಮಾಧ್ಯಮಗಳಲ್ಲೂ ಬ್ರೇಕಿಂಗ್ ನ್ಯೂಸು, ಎಲ್ಲ ಮಾಧ್ಯಮಗಳಲ್ಲೂ ಸ್ಪೆಷಲ್ ಎಪಿಸೋಡು, ನಾನ್ಸೆನ್ಸನ್ನ ಆ ದೊಡ್ಡ ಮಟ್ಟಕ್ಕೆ ಬಿಂಬಿಸ್ತಾರೆ. ಆದರೆ ಈ ರೀತಿಯಾಗಿ ಒಬ್ಬ ಮನುಷ್ಯ, ಅದು ಯಾವುದೇ ಪಕ್ಷದವರಾಗಿರ್ಬೋದು, ತನ್ನ ಸ್ವಂತ ಮಗನ ಎಂಟು ಗಂಟೆಗಳ ಆಪರೇಷನ್, ಪ್ರಾಣ ಇರುತ್ತೋ ಹೋಗುತ್ತೋ ಅಂತ ಗೊತ್ತಿಲ್ಲದ ಸನ್ನಿವೇಶದಲ್ಲಿ ಸಹ ನಾನು ಉಳ್ಕೊಳ್ತೀನಿ, ನನಗಿದೇ ಮುಖ್ಯ, ಮಗನ ಆಪರೇಷನ್ಗಲ್ಲಿ ಬೇರೆ ಜನ ಇದ್ದಾರೆ ಅವ್ರು ನೋಡ್ಕೊಳ್ತಾರೆ, ಅದು ಅಲ್ಲದೆ ಹೋದರೂ ಸಹ ಏನಾದರೂ ಆದರೂ ಸಹ ನನ್ನ ಮಗ ನೂರ ನಲವತ್ತು ಕೋಟಿ ಜನರ ರಕ್ಷಣೆ ವಿಚಾರ ಬಂದಾಗ ನನಗೆ ಅದು ಮೊದಲು ಬರುತ್ತೆ ಅಂತ ಹೇಳೋದಿದೆಯಲ್ಲ, ಅದಕ್ಕೆ ಗಟ್ಸ್ ಬೇಕಾಗತ್ತೆ, ಗಟ್ಸ್ ಬೇಕಾಗತ್ತೆ. ಆ ಗಟ್ಸನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶಕ್ಕೆ ತೋರಿಸಿದ್ದಾರೆ, ಇಡೀ ದೇಶಕ್ಕೆ ತೋರಿಸಿದ್ದಾರೆ. ಹಾಗಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.